ನಮ್ಮ Chintamani news ಕನ್ನಡಕ್ಕೆ ಸ್ವಾಗತ. ಚಿಂತಾಮಣಿ ನಗರದಲ್ಲಿ ಬಿಜೆಪಿ ಕಚೇರಿಯಲ್ಲಿ ಬಿಜೆಪಿ ಸೇವಾ ಪಾಕ್ಷಿಕ ಎರಡು ಸಾವಿರದ ಇಪ್ಪತ್ತೈದು ತಾಲೂಕು ಕಾರ್ಯಾಗಾರ ನಡೆಯಿತು. ಕಾರ್ಯಕ್ರಮದಲ್ಲಿ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಮುಖಂಡರಾದ ಜಿ ಎನ್ ವೇಣುಗೋಪಾಲ್ರವರು ಭಾಗವಹಿಸಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಪ್ರಧಾನಿ ನರೇಂದ್ರ ಮೋದಿರವರ ಹುಟ್ಟುಹಬ್ಬದ ಪ್ರಯುಕ್ತ ವಿವಿಧ ಸಮಾಜಮುಖಿ ಕಾರ್ಯಕ್ರಮಗಳ ಹಮ್ಮಿಕೊಂಡಿರುವ ಬಗ್ಗೆ ವಿವರಿಸಿದರು.
ನರೇಂದ್ರ ಮೋದಿಯವರ ಎಪ್ಪತ್ತೈದು ತುಂಬಿ ಇರುವಂಥ birthday ಇಡೀ ರಾಜ್ಯಾದ್ಯಂತ ನಾವು ಜೋರಾಗಿ ಮಾಡ್ತಾ ಇದ್ದೀವಿ. ಅದು ಚಿಂತಾಮಣಿಯಲ್ಲಿ ಒಂದು ಸಸಿ ನಡೆಯೋ ಕಾರ್ಯಕ್ರಮ, ಇಡೀ ಚಿಂತಾಮಣಿ ತಾಲೂಕು ಒಂದು ರಕ್ತದಾನ ಶಿಬಿರ ಇವತ್ತು ಗ್ರಾಮಾಂತರ ಮತ್ತು ಟೌನ್ನಲ್ಲಿ ನಡೆಯುತ್ತೆ. ಹಾಗೂ ಇತರೆ ಚಿತ್ರಕಲಾ ಸ್ಪರ್ಧೆ ಆಗ್ಬೋದು, ಒಂದು ಆರೋಗ್ಯ ಶಿಬಿರ ಆಗ್ಬೋದು. ಆರೋಗ್ಯ ಶಿಬಿರಗಳಿಂದ ಹಿಡಿದು ನಾವು ಅಕ್ಟೋಬರ್ ಹದಿನೇಳನೇ ತಾರೀಕಿನಿಂದ ಇವತ್ತು ಹದಿಮೂರನೇ ತಾರೀಕು ಸ್ಟಾರ್ಟ್ ಆಗಿ ಇಪ್ಪತ್ತೇಳರ ತನಕ ಒಂದೊಂದು ಫಂಕ್ಷನ್ಗಳು, ಸ್ವಚ್ಛತಾ ಕಾರ್ಯಕ್ರಮ ಒಂದು ದಿವಸ, ಸ್ವಚ್ಛತಾ ಕಾರ್ಯಕ್ರಮ ಒಂದು ದಿವಸ, ನಮಗೆ ಸಸಿ ನಡೆಯುವಂಥದ್ದು ಒಂದು ದಿವಸ, ಬ್ಲಡ್ ಕ್ಯಾಂಪು, ಇನ್ನು ಇತರೆ ಒಂದು ಎಂಟು ಕಾರ್ಯಕ್ರಮಗಳು, ಒಂದು ಮ್ಯಾರಥಾನ್ ಓಟ ಒಂದು ದಿವಸ ಒಂದು ದಿವಸ ಅಂತ ಒಂದೊಂದು ದಿವಸಕ್ಕೆ ಒಂದೊಂದು ಜನಗಳಲ್ಲಿ ಒಂದು ಪ್ರತಿಭೆನ ಗುರುತಿಸೋದು, ಅವರಲ್ಲಿ ಯಾರ್ಯಾರು ಪ್ರತಿಭೆಗಳಿದ್ದಾರೆ, ಆಮೇಲೆ ಅಂಗವಿಕಲರನ್ನ ಅವ್ರನ್ನ ಅವ್ರಿಗೆ ಇವಾಗ ಬೇರೆ ಒಂದು ಹೆಸರಿಕ್ಕಿ ಕರೆದು ಅವ್ರನ್ನೊಂದು ಗುರುತಿಸಿ ಅವ್ರಿಗೊಂದು ಸೌಲಭ್ಯಗಳು ಕೊಡುವಂಥ ಕೆಲಸ ಎಲ್ಲ ಈ ಒಂದು ಹದಿನೆಂಟು ದಿವಸ ಪ್ರೋಗ್ರಾಮು ಮಾಡ್ತಾಯಿದ್ರಿ. ಅದರಲ್ಲಿ ಗಾಂಧಿ ಜಯಂತಿ, ಗಾಂಧಿಯವರದು ಅಕ್ಟೋಬರ್ ಎರಡಕ್ಕೂ, ದೀನ್ ದಯಾಳ್ ಶರ್ಮಾ, ದೀನ್ ದಯಾಳ್ ಪಂಡಿತ್ ಉಪಾಧ್ಯಾಯ ಅವರದು ನಾವು ಇಪ್ಪತ್ತೈದನೇ ತಾರೀಕು, ಹಾಗೂ ಶ್ಯಾಮ್ ಮುಖರ್ಜಿ ಅವರದು, ಹಾಗೂ ಹಿಂಗೆ ಎಲ್ಲ ಒಂದು ಕಾರ್ಯಕ್ರಮಗಳನ್ನ ನರೇಂದ್ರ ಮೋದಿ ಅವರಿಗೆ ಒಳ್ಳೆಯದಾಗಲಿ, ಎಪ್ಪತ್ತೈದಕ್ಕಿಂತ ಈ ದೇಶನ, ಭಾರತ ದೇಶನ ಮುನ್ನಡೆಸೋದಂತಾಗಲಿ, ದೇಶದಲ್ಲಿ ಒಳ್ಳೆಯ ಸ್ಥಾನಕ್ಕೆ ಬರಲಿ ಅಂಥೇಳಿ ನರೇಂದ್ರ ಮೋದಿಯವರು ನಡೆಸಬೇಕು ಅನ್ನೋದು ನಮ್ಮೆಲ್ಲರ ಉದ್ದೇಶ.
ಮತ್ತು ಸರ್, ಜಾತಿ ಗಣತಿ.